ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ ಮೂವತ್ತ ಎರಡನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ವಾನರರ ಅಪಾರ ಸೇನೆಯನ್ನು, ಆ ಕಪಿವೀರರ ಶೌರ್ಯವನ್ನು ನೋಡಿ ಕಂಗೆಟ್ಟಂತಹ ರಾವಣೇಶ್ವರನು ಬೇರೆ ಯಾವ ಮಾರ್ಗವೂ ಕಾಣದೆ ಮಂತ್ರಾಲೋ ಮಂತ್ರಿಗಳೊಂದಿಗೆ ಮಂತ್ರಾಲೋಚನೆಯನ್ನು ಮಾಡಿ ಅಲ್ಲಿಯೂ ಯಾವ ಮಾರ್ಗವನ್ನು ಕಾಣಲಾರದವನಾಗಿ ಸೀತೆಯನ್ನಾದರೂ ಮೋಸಗೊಳಿಸಬೇಕೆಂಬ ಭಾವದಿಂದ ರಾಮನ ತಲೆ ಹಾಗೂ ಧನುಸ್ಸನ್ನು ಮಾಯಾ ಭಾವ ಬಲದಿಂದ ರಚಿಸಿ ವಿದ್ಯುಜ್ಜಿಹ್ವನ ಮೂಲಕ ಅದನ್ನು ಸೀತೆಯ ಎದುರಿಗೆ ಅದನ್ನು ತೋರಿಸುತ್ತಾನೆ. ಆಗ ಶ್ರೀರಾಮನ ತಲೆಯನ್ನು ಸೀತೆ ಸೀತೆ ಕಂಡು ಕಳವಳಗೊಳ್ಳುತ್ತಾಳೆ. ಶ್ರೀರಾಮನ ಧನುಸ್ಸನ್ನು ತೋರಿಸಿ ಆತನು ಸಮುದ್ರದ ಉತ್ತರ ತೀರದಲ್ಲಿ ತೀರದಲ್ಲಿ ಇರುವಂತೆಯೇ ಪ್ರಹಸ್ತನು ಆ ಸೈನ್ಯದ ಮೇಲೆ ಆಕ್ರಮಣ ಮಾಡಿದ್ದರಿಂದ ಸಂಪೂರ್ಣ ಸೈನ್ಯ ಸಮೇತನಾಗಿ ಶ್ರೀರಾಮನು ಹತನಾದನೆಂದೇ ಅವಳಿಗೆ ನಂಬಿಸಿ ಇನ್ನೇನು ಸೀತೆಯು ತನ್ನ ಕೈವಶಳಾದಳು ಎಂದೇ ಭಾವಿಸಿಕೊಂಡು ರಾವಣನು ತನ್ನ ಅರಮನೆಗೆ ಹಿಂದಿರುಗುತ್ತಾನೆ. ಸೀತೆಯು ಆ ತಲೆಯನ್ನು, ಉತ್ತಮವಾದ ಆ ಧನುಸ್ಸನ್ನು, ಪತಿಯನ್ನು ಹೋಲುವ ಆ ಮುಖವನ್ನು, ಕಣ್ಣುಗಳನ್ನು, ಮುಖವರ್ಣವನ್ನು, ತಲೆಗೂದಲನ್ನು, ಹಣೆಯನ್ನು ನೋಡಿ ಹನುಮಂತನು ತಿಳಿಸಿದ್ದ ರಾಮ ಸುಗ್ರೀವರ ಸಂಬಂಧವನ್ನು ಸ್ಮೃತಿಗೆ ತಂದುಕೊಂಡು ಮಂಗಳಕರವಾದ ಆ ಚೂಡಾಮಣಿಯನ್ನು, ಅಂದರೆ ಇಲ್ಲಿ ಸೀತೆಯು ತನ್ನ ರಾಮನಿಗೆ ಕಳುಹಿಸಿದಂತಹ ಚೂಡಾಮಣಿಯನ್ನು ಬಹುಶಃ ರಾಮನೇ ತನ್ನ ತಲೆಯಲ್ಲಿ ಧರಿಸಿದ್ದನೆಂದು ಕಾಣುತ್ತದೆ. ಆ ಮಾಯಾರಾಮನ ತಲೆಯಲ್ಲಿಯೂ ಕೂಡ ಆ ಚೂಡಾಮಣಿಯು ಕಾಣುವಂತೆ ಮಾಡುವುದು ರಾಕ್ಷಸರ ಮಾಯೆಯ ಒಂದು ವಿಶೇಷವೇ ಆಗಿತ್ತು. ಅದೆಲ್ಲವನ್ನು ನೋಡಿ ಆ ಎಲ್ಲ ಗುರುತುಗಳಿಂದ ತಿಳಿದುಕೊಂಡು ಕಡು ದುಃಖಗೊಂಡವಳಾಗಿ ಕುರರಿ ಪಕ್ಷಿಯಂತೆ ಕೂಗುತ್ತಾ ಕೈಕೇಯಿಯನ್ನು ನಿಂದಿಸಿದಳು. ಕೈಕೇಯಿ, ನಿನ್ನ ಮನೋರಥವನ್ನು ಪಡೆದುಕೋ. ಕುಲನಂದನನಾದ ಈತನು ಹತನಾದನು. ಕಲಹಶೀಲೆಯಾದ ನಿನ್ನಿಂದ ಈ ವಂಶವೆಲ್ಲವೂ ಧ್ವಂಸವಾಯಿತು. ನಾರು ಮಡಿಯನ್ನುಟ್ಟು ನನ್ನ ಸಂಗಡ ಕಾಡಿಗೆ ಕಳುಹಿಸಲು ಪೂಜ್ಯನಾದ ರಾಮನು ನಿನಗೆ ಏನು ಅಪಕಾರವನ್ನು ಮಾಡಿದ್ದನು? ಬಾಲೆಯಾದ ತಪಸ್ವಿನಿಯಾದ ಸೀತೆಯು ಹೀಗೆ ಹೇಳಿ ನಡುಗುತ್ತಾ ಕತ್ತರಿಸಿ ಹಾಕಿದ ಬಾಳೆಯ ಮರದಂತೆ ನೆಲಕ್ಕೆ ಬಿದ್ದಳು. ವಿಶಾಲವಾದ ಕಣ್ಣುಗಳುಳ್ಳ ಆಕೆಯು ಸ್ವಲ್ಪ ಕಾಲವಾದ ಮೇಲೆ ಸಮಾಧಾನ ಪಟ್ಟುಕೊಂಡು ಪ್ರಜ್ಞೆಯನ್ನು ಪಡೆದು ಆ ಶಿರಸ್ಸನ್ನು ಚೆನ್ನಾಗಿ ಆಘ್ರಾಣಿಸಿ ರೋಧಿಸಿದಳು. ಆ ಮಹಾಬಾಹುವೇ, ವೀರವ್ರತವನ್ನು ಅನುಸರಿಸಿದವನೇ, ನಾನು ಕೆಟ್ಟೆ. ಈ ನಿನ್ನ ಮರಣಾವಸ್ಥೆಯು ನನ್ನ ಪಾಲಿಗೆ ಬಂದು ನಾನು ವಿಧವೆಯಾದೆ. ಸ್ತ್ರೀಯಾದವಳಿಗೆ ಪತಿಯ ಮರಣವೇ ಮೊದಲಾಗುವುದು ದೋಷ ಎನಿಸಿಕೊಳ್ಳುತ್ತದೆ. ಸಚ್ಚರಿತ್ರನಾದ ನೀನು ಸಾಧು ಸ್ವಭಾವದವಳಾದ ನನ್ನ ಮುಂದೆಯೇ ಮರಣ ಹೊಂದಿದೆಯಲ್ಲ. ದುಃಖದ ಮೇಲೆ ದುಃಖವನ್ನು ಪಡೆದು ಶೋಕ ಸಾಗರದಲ್ಲಿ ಮುಳುಗಿದ್ದ ನನ್ನನ್ನು ಕಾಪಾಡಲು ಉದ್ಯುಕ್ತನಾಗಿ ನೀನು ಕೆಡವಲ್ಪಟ್ಟೆ. ರಾಮ, ಪುತ್ರವಾತ್ಸಲ್ಯವುಳ್ಳ ನನ್ನ ಅತ್ತೆ ಆ ಕೌಸಲ್ಯೆ ಮಗನಾದ ನಿನ್ನಿಂದ, ಅಂದರೆ ಕರು ನಿನ್ ಮಗನಾದ ನಿನ್ನಿಂದ ನಿನ್ನನ್ನು ಕಳೆದುಕೊಂಡಿದ್ದರಿಂದ ಕರುವನ್ನು ಕಳೆದುಕೊಂಡ ಆಕಳಿನಂತೆ ಪುತ್ರಹೀನಳಾದಳು. ರಾಮ, ಚಿಂತಿಸಲಾಗದ ಪರಾಕ್ರಮವುಳ್ಳವನೇ, ನೀನು ದೀರ್ಘಾಯುವೆಂದು ಯಾರು ಹೇಳಿದ್ದರೋ ಅವರ ಮಾತು ಈಗ ಸುಳ್ಳಾಯಿತು. ನೀನು ಅಲ್ಪಾಯುವಾದೆ. ಹಾಗಿಲ್ಲದಿದ್ದರೆ ಪ್ರಾಣಿಗಳಿಗೆ ವಿಧಿಯೇ ಎಲ್ಲಕ್ಕೂ ಕಾರಣಭೂತವಾಗಿರುವುದರಿಂದ ಆ ವಿಧಿಯು ಪರಿಪಕ್ವ ದೆಸೆಗೆ ಬಂದು ಅದರ ಕಾರ್ಯವನ್ನು ನಡೆಸುತ್ತದೆ. ಪ್ರಾಜ್ಞನು ಸತ್ಪುರುಷನೂ ಆದ ನಿನಗೂ ಪ್ರಜ್ಞೆಯು ಕಳೆದು ಹೋಗಿತ್ತು. ಅಂದರೆ ರಾತ್ರಿಯಲ್ಲಿ ಮೈಮರೆತು ನಿದ್ರಿಸಿಬಿಟ್ಟೆ. ಆದ್ದರಿಂದ ನೀತಿಶಾಸ್ತ್ರಗಳನ್ನು ಅರಿತವನಾದ ನೀನು ಕಾಣದೆ ಮೃತ್ಯುವಶನಾದುದೇಕೆ? ವ್ಯಸನಗಳಿಗೆ ಉಪಾಯಗಳನ್ನು ಬಲ್ಲವನಾದ ನೀನು ಅವುಗಳನ್ನು ನಿವಾರಿಸಲು ಸಹ ಸಮರ್ಥನಲ್ಲವೇ? ಎಲೈ ಕಮಲನೇತ್ರನೇ, ಆ ಪ್ರಕಾರ ಕ್ರೂರಳು ಘಾತುಕಳು ಆದ ಕಾಳರಾತ್ರಿಯು ನಿನ್ನನ್ನು ನನ್ನಿಂದ ಸೆಳೆದು ಒಪ್ಪಿಕೊಂಡು ಅಪಹರಿಸಿಬಿಟ್ಟಳು. ಎಲೈ ಮಹಾಬಾಹುವೇ, ಪುರುಷ ಶ್ರೇಷ್ಠನೇ, ತಪಸ್ವಿನಿಯಾದ ನನ್ನನ್ನು ತೊರೆದು ಭೂಮಿಯನ್ನು ಪ್ರಿಯಳಂತೆ ಆಲಂಗಿಸಿ ಮಲಗಿರುವೆ. ವೀರ, ಬಂಗಾರದಿಂದ ಅಲಂಕೃತವಾದ ನಿನ್ನ ಧನುಸ್ಸನ್ನು ನಾನು ಯಾವಾಗಲೂ ಗಂಧ ಪುಷ್ಪಗಳಿಂದ ಪೂಜಿಸುತ್ತಿದ್ದೆನು. ನನಗೆ ಅದು ಪ್ರಿಯವಾಗಿತ್ತು. ನಿರ್ದೋಷಿಯೇ, ನನ್ನ ಮಾವನು ನಿನಗೆ ತಂದೆಯೂ ಆದ ದಶರಥನೊಡನೆಯೂ ಪಿತೃಗಳೆಲ್ಲರೊಡನೆಯೂ ಸ್ವರ್ಗದಲ್ಲಿ ನೀನು ಈಗ ಸೇರಿ ಇರುವುದು ದಿಟ. ಮಹತ್ ಕಾರ್ಯಗಳನ್ನು ಎಸಗಿದವರಿಗೆ ಪ್ರಿಯವಾದುದು ಪುಣ್ಯಕರವಾದುದು ಆದ ನಿನ್ನ ರಾಜರ್ಷಿ ವಂಶವನ್ನು ನೀನಿನ್ನು ದೇವಲೋಕದಲ್ಲಿ ನಕ್ಷತ್ರ ರೂಪವನ್ನು ಹೊಂದಿ ನೋಡುತ್ತಿರುವೆ. ರಾಜನೇ, ನನ್ನನ್ನೇಕೆ ನೋಡುವುದಿಲ್ಲ? ಬಾಲ್ಯದಿಂದಲೇ ಭಾರ್ಯೆಯನ್ನಾಗಿ ಪಡೆದ ಸಹಚಾರಿಣಿಯಾದ ಬಾಲೆಯಾದ ನನ್ನನ್ನು ಏತಕ್ಕಾಗಿ ಮಾತನಾಡಿಸುತ್ತಿಲ್ಲ? ಎಲೈ ಕಾಕುಸ್ಥನೇ, ನನ್ನನ್ನು ಕೈ ಹಿಡಿಯುವಾಗ ನನ್ನೊಡನೆಯೇ ನಡೆದುಕೊಂಡಿರುವೆನೆಂದು ಪ್ರತಿಜ್ಞೆ ಮಾಡಿದ ಮಾತನ್ನು ಸ್ಮರಿಸಿಕೊ. ದುಃಖಿತಳಾದ ನನ್ನನ್ನು ಕರೆದುಕೊಂಡು ಹೋಗು. ಸಂಚರಿಸುವವರಲ್ಲಿ ಶ್ರೇಷ್ಠನೇ, ಏತಕ್ಕಾಗಿ ನನ್ನನ್ನು ತೊರೆದು ಅದರಲ್ಲೂ ದುಃಖದಿಂದಿರುವ ನನ್ನನ್ನು ತ್ಯಜಿಸಿ ಈ ಲೋಕದಿಂದ ಪರಲೋಕಕ್ಕೆ ಹೊರಟು ಹೋದೆ? ಮಂಗಳ ದ್ರವ್ಯಗಳಿಂದ ಲೇಪಿತವಾಗಿ ನನ್ನಿಂದ ಆಲಿಂಗಿತವಾಗುತ್ತಿದ್ದ ನಿನ್ನ ಶರೀರವು ಕ್ರೂರ ಪಕ್ಷಿಗಳಿಂದ ಕೀಳಲ್ಪಡುತ್ತದೆ. ಅಗ್ನಿಷ್ಟೋಮಾದಿಗಳಿಂದಲೂ ಸೂಕ್ತ ದಕ್ಷಿಣಗಳಿಂದ ಕೂಡಿದ ಯಜ್ಞಗಳಿಂದಲೂ ಪೂಜಾವಿಧಿಗಳನ್ನು ಸಲ್ಲಿಸಿದ ಅನಂತರ ನಿನಗೆ ಅಂತ್ಯದಲ್ಲಿ ಅಗ್ನಿಹೋತ್ರದ ಮೂಲಕ ದೊರಕಬೇಕಾಗಿದ್ದ ದೇಹ ಸಂಸ್ಕಾರವು ನಿನಗೆ ಏಕೆ ದೊರಕಲಿಲ್ಲ? ಪ್ರಯಾಣ ಹೊರಟ ಮೂವರಲ್ಲಿ ಒಬ್ಬನೇ ಹಿಂತಿರುಗಿ ಬಂದ ಲಕ್ಷ್ಮಣನನ್ನು ದುಃಖಾಕ್ರಾಂತಳಾದ ಕೌಸಲ್ಯೆಯು ಪ್ರಶ್ನಿಸುವಳು. ಏಕೆಂದರೆ ಇಲ್ಲಿ ಲಕ್ಷ್ಮಣನು ತಪ್ಪಿಸಿಕೊಂಡು ಹೋಗಿರುವನು ಎಂದು ರಾವಣನು ಹೇಳುತ್ತಿರುವನು. ಹಾಗೆಯೇ ಕೇಳುತ್ತಿರುವ ಆಕೆಗೆ ನಿನ್ನ ಮಿತ್ರ ಬಲವು ಸಂಹಾರವಾದುದನ್ನು, ರಾತ್ರಿಯಲ್ಲಿ ರಾಕ್ಷಸರಿಂದ ನೀನು ಹತನಾದುದನ್ನು ಖಂಡಿತವಾಗಿಯೂ ತಿಳಿಸುವನು. ರಾಘವ, ಮಲಗಿದ್ದಾಗ ನೀನು ಹತನಾದುದನ್ನು, ನಾನು ರಾಕ್ಷಸನ ಮನೆಯನ್ನು ಹೊಂದಿದುದನ್ನು ಕೇಳಿ ಆಕೆಯು ಎದೆಯೊಡೆದು ಮೃತಿ ಹೊಂದುವಳು. ನೀಚಳಾದ ನನಗಾಗಿ ಮರಣ ಹೊಂದಲು ಅರ್ಹನಲ್ಲದ ಬಲಶಾಲಿಯಾದ ರಾಜಪುತ್ರನಾದ ರಾಮನು ಸಮುದ್ರವನ್ನು ದಾಟಿ ಬಂದು ಹಸುವಿನ ಹೆಜ್ಜೆಯಿಂದಾದ ಹಳ್ಳದಲ್ಲಿ ಬಿದ್ದಂತೆ ಹತನಾದನು.
ಕುಲನಾಶಕಳಾದ ನಾನು ಮೋಹದಿಂದ ದಶರಥ ಪುತ್ರನನ್ನು ವಿವಾಹ ಮಾಡಿಕೊಂಡುದರಿಂದ ಆರ್ಯಪುತ್ರನಾದ ರಾಮನ ಭಾರ್ಯೆಯೇ ಆತನಿಗೆ ಮೃತ್ಯುವಾಗಿ ಪರಿಣಮಿಸಿದಂತಾಯಿತು. ಬೇರೊಂದು ಜನ್ಮದಲ್ಲಿ ಖಂಡಿತವಾಗಿಯೂ ನಾನು ಉತ್ತಮವಾದ ಕನ್ಯಾದಾನಕ್ಕೆ ಅಡ್ಡಿಯಾಗಿ ಬಂದಿರಬೇಕು. ಅದಕ್ಕಾಗಿಯೇ ಸಕಲ ಅತಿಥಿ ಪೂಜಕನಾದ ರಾಮನ ಭಾರ್ಯೆಯಾದ ನಾನು ಈಗ ದುಃಖ ಪಡುತ್ತಿರುವೆನು. ಒಳ್ಳೆಯದು ರಾವಣ, ನನ್ನನ್ನು ಬೇಗನೆ ರಾಮನ ಮೇಲೆ ಕೆಡವು. ಪತಿಯನ್ನು ಪತ್ನಿಯೊಡನೆ ಸೇರಿಸಿ ಒಂದು ಒಳ್ಳೆಯ ಮಂಗಳ ಕಾರ್ಯವನ್ನು ಮಾಡು. ನನ್ನ ತಲೆಯನ್ನು ಆತನ ತಲೆಯೊಂದಿಗೂ ನನ್ನ ಶರೀರವನ್ನು ಆತನ ಶರೀರದೊಂದಿಗೂ ಸೇರಿಸಿಬಿಡು. ರಾವಣ, ಮಹಾತ್ಮನಾದ ಪತಿಯ ಮಾರ್ಗವನ್ನು ನಾನು ಹಿಂಬಾಲಿಸಿ ಹೋಗುವೆನು. ಪಾಪ ಜೀವಿಯಾದ ನಾನು ಇನ್ನು ಕ್ಷಣಕಾಲವೂ ಬದುಕಿರಲು ಇಷ್ಟಪಡುವುದಿಲ್ಲ. ಯಾವ ಸ್ತ್ರೀಯರಿಗೆ ಪತಿಯು ಪ್ರಿಯನಾದವನೋ ಅಂಥವರಿಗೆ ಪುಣ್ಯ ಲೋಕಗಳು ಕಾದಿರುತ್ತವೆ ಎಂದು ನನ್ನ ತಂದೆಯ ಮನೆಯಲ್ಲಿ ವೇದಜ್ಞರಾದ ಬ್ರಾಹ್ಮಣರು ಹೇಳುತ್ತಿದ್ದುದನ್ನು ಕೇಳಿದ್ದೇನೆ. ಯಾವನಲ್ಲಿ ಕ್ಷಮೆ, ಇಂದ್ರಿಯ ನಿಗ್ರಹ, ದಾನ, ಸತ್ಯ, ಧರ್ಮ, ಕೃತಜ್ಞತೆ, ಪ್ರಾಣಿಗಳಲ್ಲಿ ಅಹಿಂಸೆ ಇವು ಕೂಡಿದ್ದವು, ಅವನಿಲ್ಲದ ಇನ್ನು ನನಗೆ ಯಾವ ಗತಿ? ಈ ರೀತಿಯಲ್ಲಿ ವಿಶಾಲ ನೇತ್ರಳಾದ ಆಕೆಯು ದುಃಖ ಸಂತಪ್ತಳಾಗಿ ಬಾರಿ ಬಾರಿಗೂ ಅಲ್ಲಿದ್ದ ಪತಿಯ ಶಿರಸ್ಸನ್ನು ಧನುಸ್ಸನ್ನು ನೋಡುತ್ತಾ ರೋದಿಸಿದಳು. ಸೀತೆಯು ಹೀಗೆ ಅಲ್ಲಿ ಪ್ರಲಾಪಿಸುತ್ತಿರಲಾಗಿ ಸೈನಿಕನಾದ ರಾಕ್ಷಸನೊಬ್ಬನು ದೊರೆಯ ಬಳಿಗೆ ಕೈಜೋಡಿಸಿಕೊಂಡು ಬಂದು ಆರ್ಯಪುತ್ರನಿಗೆ ಜಯವಾಗಲಿ ಎನ್ನುತ್ತಾ ನಮಸ್ಕರಿಸಿ ಸಂತೋಷಗೊಳಿಸಿ ಸೇನಾಪತಿಯಾದ ಪ್ರಹಸ್ತನು ಬಂದಿರುವನೆಂದು ಬಂದಿರುವುದನ್ನು ತಿಳಿಸಿದನು. ಎಲ್ಲ ಮಂತ್ರಿಗಳ ಸಹಿತ ಪ್ರಹಸ್ತನು ಬಂದು ಸೇರಿರುವನು. ತಮ್ಮ ದರ್ಶನವನ್ನು ಅಪೇಕ್ಷಿಸುತ್ತಿರುವ ಆತನಿಂದ ನಾವು ಕಳುಹಲ್ಪಟ್ಟೆವು. ಪ್ರಭುವೇ, ಮಹಾರಾಜನೇ, ರಾಜ ಸಮ್ಮುಖದಿಂದ ಒಪ್ಪಿಗೆ ಪಡೆಯಬೇಕಾಗಿರುವ ಯಾವುದೋ ಅತಿ ಅವಸರದ ಕೆಲಸವೂ ಇರಬೇಕು. ಅವರಿಗೆ ನಿನ್ನ ದರ್ಶನವನ್ನು ಕೊಡು. ರಾಕ್ಷಸನು ಹೇಳಿದ ಇದನ್ನು ಕೇಳಿ ರಾವಣನು ಅಶೋಕವನವನ್ನು ಬಿಟ್ಟು ಮಂತ್ರಿಗಳನ್ನು ನೋಡುವುದಕ್ಕಾಗಿ ಹೊರಟು ಹೋದನು. ರಾವಣನು ಸಭೆಗೆ ಬಂದು ಸೇರಿ ಎಲ್ಲವನ್ನೂ ಮಂತ್ರಿಗಳೊಡನೆ ನಿಶ್ಚಯಿಸಿ ರಾಮನ ಪರಾಕ್ರಮವನ್ನು ಅರಿತವನಾಗಿ ತಾನು ಮಾಡಬೇಕಾದ ಕೆಲಸವನ್ನು ನಿಶ್ಚಯಿಸಿದನು. ರಾವಣನು ಹೊರಟು ಹೋದೊಡನೆಯೇ ಆ ತಲೆಯು ಆ ಧನುಸ್ಸು ಮಾಯವಾದವು. ರಾಕ್ಷಸರಾಜನಾದರೂ ಭಯಂಕರ ಪರಾಕ್ರಮಿಗಳಾದ ಆ ಮಂತ್ರಿಗಳೊಡನೆ ರಾಮನ ವಿಷಯದಲ್ಲಿ ಮಾಡಬೇಕಾದ ಕಾರ್ಯನಿಶ್ಚಯವನ್ನು ತೀರ್ಮಾನಿಸಿದನು. ತನ್ನ ಹಿತೈಷಿಗಳಾಗಿದ್ದು ಸಮೀಪದಲ್ಲಿಯೇ ನಿಂತಿದ್ದ ಸೇನಾಧ್ಯಕ್ಷರೆಲ್ಲರನ್ನೂ ಕುರಿತು ಯಮ ಸದೃಶನಾದ ರಾಕ್ಷಸರಾಜನಾದ ರಾವಣನು ಭೇರಿ ಶಬ್ದದಿಂದಲೂ ತಮಟೆಗಳ ಹೊಡೆತದಿಂದಲೂ ನನ್ನ ಸೈನ್ಯಗಳನ್ನು ಬೇಗನೆ ಕರೆಯಿಸಿರಿ, ಕಾರಣವನ್ನು ಮಾತ್ರ ತಿಳಿಸಬೇಡಿರಿ ಎಂದು ಹೇಳಿದನು. ಹಾಗೆಯೇ ಆಗಲಿ ಎನ್ನುತ್ತಾ ಆ ಸೇನಾಧಿಪರು ಆತನ ದೊಡ್ಡ ಸೈನ್ಯವನ್ನು ಕರೆತಂದರು. ಅದು ಬಂದು ಸೇರಿದುದನ್ನು ಯುದ್ಧಾಭಿಲಾಷಿಯಾದ ತಮ್ಮ ಒಡೆಯನಲ್ಲಿ ಅರಿಕೆ ಮಾಡಿದರು. ಇಲ್ಲಿಗೆ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ ಮೂವತ್ತ ಎರಡನೆಯ ಸರ್ಗವು ಸಮಾಪ್ತವಾದುದು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.